ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಸೊ ಇವತ್ತು ಗಣೇಶ ಹಬ್ಬ ಅಲ್ವಾ? ಸೊ ನಾವು ಆಫೀಸಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ ಮತ್ತು ಪಬ್ಲಿಕ್ ಒಂದು ಇವೆಂಟ್ ಅಟೆಂಡ್ ಮಾಡಿದ್ದೀನಿ. ಸೊ ಬೋತ್ ವೀಡಿಯೋಸ್ನ ಮರ್ಜ್ ಮಾಡಿ ಒಂದು ವ್ಲಾಗ್ಸ್ ಥರ ಮಾಡಿದ್ದೀನಿ ರೀ. ಸೊ ವೀಡಿಯೋ ಫುಲ್ಲ ನೋಡಿ. ಪಬ್ಲಿ ಪಬ್ಲಿಕ್ ಇವೆಂಟ್ ಹೇಗಿತ್ತು, ನಮ್ಮ ಆಫೀಸಲ್ಲಿ ಹೆಂಗೆ ಮಾಡಿದ್ರು ಅಂತ ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ ಆ್ಯಡ್ ಮಾಡಿ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಇದು ಪಬ್ಲಿಕ್ ಇವೆಂಟ್ ವೀಡಿಯೋ. ಎಲ್ಲ ವೀಡಿಯೋದಲ್ಲಿ ನನ್ನ ಫೇಸ್ ಇರೋದಕ್ಕೆ ರೀಸನು, ಯೂಟ್ಯೂಬ್ ಇಲ್ಲಾಂದರೆ ಕಾಪಿರೈಟ್ಸ್ ಕೊಟ್ಬಿಡ್ತಾರೆ. ಸೊ my original video ನಾನೇ ಶೂಟ್ ಮಾಡಿರೋದಕ್ಕೆ ಪ್ರೂಫ್ ಬೇಕಲ್ವಾ? ಸೊ ಅದರಲ್ಲಿ ಎಲ್ಲದೂ ನಾನು ಫೇಸ್ ಅಟ್ಯಾಚ್ ಮಾಡಿದ್ದೀನಿ. So lot of events they have conducted, like public ಇವೆಂಟಲ್ಲಿ ತುಂಬ songs, dance, it's like a cultural program ಥರ ಇತ್ತು. ಆಫೀಸಲ್ಲಿ ಜಸ್ಟ್ ಪೂಜೆ ಮಾಡಿದ್ರು, ಸ್ಟ್ಯಾಚ್ಯೂ ಇಟ್ಟು ಚೆನ್ನಾಗಿ ಮಾಡಿದ್ರು, ಪ್ರಸಾದ ಕೊಟ್ಟರು. ಸೊ ಮುಗೀತಷ್ಟೇ. ಇದು ನಾನಿರೋ ಏರಿಯಾ ಕಡೆ ಇರೋದು. ಇಲ್ಲ, ಏರಿಯಾ ಎಲ್ಲಿ ಅಂದರೆ ನಿಯರ್ ಟು ನಿಮ್ಯಾನ್ಸ್. ಸೊ ಅಲ್ಲಿ they have celebrating, ಏನು ಹೇಳೋದು, ಒಂದೊಂದು ಒಂಥರ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಇನ್ನೂ ಪ್ರೋಗ್ರಾಮ್ ನಡೀತಾ ಇದೆ, ಬಟ್ ನಮಗೆ ಅಷ್ಟೊಂದು ಪೇಷನ್ಸ್ ಇಲ್ಲ. We have lot of commitments. That's what I took minimum video clips, so I merged with my office event as well as this public event. So ಇದು ವಿಡಿಯೋ ಹಿಂಗೆ ಮಾಡಿರೋದಕ್ಕೆ ಸ್ವಲ್ಪ ರೀಸನ್ಸ್ ಇದೆ. You as per the YouTube rule, ನಮ್ಮ ವಿಡಿಯೋ ಅಂದರೆ ನಮ್ಮ ಸೆಲ್ಫಿ, ಅದು ನಮ್ಮದೇ ವಿಡಿಯೋ ಅನ್ನೋದಕ್ಕೆ ಪ್ರೂಫ್ ಇರಬೇಕು. ಅಟ್ಲೀಸ್ಟ್ ನಾವೇ ತೆಗ್ದಿರೋ ಅನ್ನೋದಕ್ಕೆ ಪ್ರೂಫ್ ಇರಬೇಕು. ಈ ಸಾಂಗ್ಸ್ ಯಾವುದು ನಾನು ಫುಲ್ಲ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಸಾಂಗ್ಸ್ ಹಾಕಬಾರ್ದು, ಕಾಪಿರೈಟ್ಸ್ ಕೊಡ್ತಾರೆ. ಸೊ ನಾನು ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಿಮಗೆ ವಿತ್ ಸಾಂಗ್ ವಿತ್ ಕಲ್ಚರಲ್ ಇದು ಬೇಕು ಅಂದರೆ ನೀವು ನನ್ನ ಶಾರ್ಟ್ಸಲ್ಲಿ ಇಲ್ಲಾಂದರೆ ಯೂಟ್ಯೂಬ್ ರೀಲ್ಸಲ್ಲಿ ನೋಡ್ಬೋದು, ಸಾರಿ, ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡ್ಬೋದು. ಯೂಟ್ಯೂಬ್ ಶಾರ್ಟ್ಸ್ ಇಲ್ಲಾಂದರೆ ಇನ್ಸ್ಟಾಗ್ರಾಮ್ ರೀಲ್. ಇದು ಯೂಟ್ಯೂಬ್ ವೀಡಿಯೋ ಅಲ್ವಾ? ವೀಡಿಯೋದಲ್ಲಿ ಕಾಪಿರೈಟೆಡ್ ಮ್ಯೂಸಿಕ್ ಯೂಸ್ ಮಾಡಬಾರ್ದು. That is a rule. If you use, you won't get monetization. So monetize ಆಗಬೇಕು ಅಂದರೆ ನಾವು ಯೂಸ್ ಮಾಡಬಾರ್ದು ಅನ್ನೋ ರೀಸನ್ಗೋಸ್ಕರ ನಾನು ಹಿಂಗೆ ಮಾಡಿದ್ದೀನಿ. But you will get good feel. Wish you all, what should I tell, ಹಾಂ, wish you happy Ganesha Chaturthi. So ನಮ್ಮ ಕಡೆಯಿಂದ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ವಿಶ್ ಮಾಡಬೇಕಂತ ಆಸೆ ಇತ್ತು. ಅದಕ್ಕೋಸ್ಕರ ಆ ಇವೆಂಟ್ನ ಮತ್ತು ಆಫೀಸಲ್ಲಿ ಸೆಲೆಬ್ರೇಟ್ ಮಾಡಿದ್ರನ್ನೆಲ್ಲ ಮರ್ಜ್ ಮಾಡಿ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಕಮೆಂಟಲ್ಲಿ ನೀವು ನಮ್ಗೆ ವಿಶ್ ಮಾಡಬೇಕಂತ ಅಂದ್ಕೊಂಡಿರೋರು ಎಲ್ಲರೂ ಕಮೆಂಟಲ್ಲಿ ವಿಶ್ ಮಾಡ್ಬೋದು. ಸೊ ನೋಡೋಣ ಎಷ್ಟು ವಿಶಸ್ ಬರುತ್ತೆ ಅಂತ. ಒಬ್ಬರಾದ್ರು ಮಾಡಿರಿ, ನಿಮಗೋಸ್ಕರ ವೀಡಿಯೋ ಮಾಡಿರೋದು. ಒಂದು ವಿಶ್ ಮಾಡಿ ಸ್ವಲ್ಪ ಖುಷಿ ಕೊಡಿ ನನಗೆ. ಯಾರು ಮಾಡ್ದೇ ಇರಬೇಡಿ, ಒಬ್ಬರಾದ್ರು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಟ್ಲೀಸ್ಟ್ ಮಾಡಿರಿ. ಸೊ ನೋಡಿ, ಫುಲ್ ಗ್ರ್ಯಾಂಡಾಗಿ ಲೈಟಿಂಗ್ ಹಾಕ್ಸ್ಬಿಟ್ಟು they they have did great job. ಇದು ನಮ್ಮ ಆಫೀಸಲ್ಲಿ ಸೆಲೆಬ್ರೇಟ್ ಮಾಡಿರೋ ಇವೆಂಟ್ಸು. ಅದು ಕ್ಲಿಪ್ಸು ಅಟ್ಯಾಚ್ ಮಾಡಿದ್ದೀನಿ, ಅದನ್ನು ನೋಡಿ. ಅವರೆಲ್ಲ ಸೆಲ್ಫಿ ತಗೊಂಡು ಫೋಟೋ ತಗೊಂಡು ಮಾಡ್ತಾಯಿದ್ರು. ಜಸ್ಟ್ ಅಪ್ಲೋಡ್ ಮಾಡಿದ್ದೀನಿ. ಅದು ಎಲ್ಲರೂ ಇದ್ದರು, ಬಟ್ ಅದು ಮತ್ತೆ ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಅವ್ರು ಏನಾದ್ರು ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಅದಕ್ಕೆ ನಾನು ಸುಮ್ಮನೆ ಆ ಸ್ಟ್ಯಾಚು ಅದು ಮಾತ್ರ ಮಾಡಿದ್ರೆ ನಾನಿರೋ ಕ್ಲಿಪ್ಸ್ ಅದರಲ್ಲಿದೆ ಅಷ್ಟೇ.
I like I love my job, I love my profession and fashion. Thank you so much. ಧನ್ಯವಾದಗಳು. ಇದೇ ಥರ ಎಲ್ಲ ಈವೆಂಟ್ಲೂ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆ ನಮ್ಮ ಚಾನಲ್ನ ಶೇರ್ ಮಾಡಿ. Thank you so much, bye bye, ಧನ್ಯವಾದಗಳು. ಇದು ಎಂಡ್ ಆಫ್ my face.